Good afternoon friends. ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳನ್ನ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಹೀಗೆ ಮಾಡಿದರೆ ನಾವು ಇಂಗ್ಲೀಷಿನ ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ word eight double two six gay ಅಂದರೆ ಸಂತೋಷದ ಅಥವಾ ಸುಖದ ಅಂತ ಆಗುತ್ತೆ. ಜಿ ಎ ವೈ ಸ್ಪೆಲ್ಲಿಂಗ್ ಆಗುತ್ತೆ. Eight double two seven glad ಅಂದರೆ ಕೂಡ ಕನ್ನಡದಲ್ಲಿ ಸಂತೋಷದ ಅಥವಾ ಸುಖದ ಅಂತ ಅರ್ಥ ಆಗುತ್ತೆ. G L A D spelling ಆಗುತ್ತೆ. ನಂತರ eight double two eight harm ಅಂದರೆ ಅಥವಾ ಹಾರ್ಮ್ ಅಂದರೆ ಅಪಾಯ ಅಥವಾ ಕೇಡು ಅಂತ ಆಗುತ್ತೆ. H A R M spelling ಆಗುತ್ತೆ. Eight double two seven sorry eight double two nine evil ಅಂದರೆ ಅಪಾಯ ಅಥವಾ ಕೇಡು ಅಂತ ಆಗುತ್ತೆ. E V I L spelling ಆಗುತ್ತೆ. ನಂತರ eight two three zero injury ಅಂದರೆ ಕೂಡ ಕನ್ನಡದಲ್ಲಿ ಅಪಾಯ ಅಥವಾ ಕೇಡು ಅಂತ ಆಗುತ್ತೆ. ಇಂಜುರಿ ಸ್ಪೆಲ್ಲಿಂಗ್ ನೋಡಿ, I N J U R Y I N J U R Y injury spelling ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.